ಏನು ಬಿಜಾಪುರದಲ್ಲಿರ್ತಕ್ಕಂಥ ಎಂ ಎಲ್ ಎ ಆಗಿರ್ತಕ್ಕಂತ ಏನು ಬಸವನಗಡ ಯತ್ನಾಳ್ ಅಂತೇಳಿ ಬಸವನಗೌಡ ಯತ್ನಾಳ್ ಬಗ್ಗೆ ನಾನೇನಕ್ಕೆ ನೇರವಾಗಿ ಮಾತಾಡ್ತಿದ್ದೇನೆ ಏನ್ ಅಂದಂಗಿಲ್ಲ ಮತ್ತು ಅವನ ಬಗ್ಗೆ ಹೆದರಂಗಿಲ್ಲ ಇವತ್ತು ಅವನಿಗೆ ಏನಾದ್ರೂ ನಾಚಿಕೆ ಮರ್ಯಾದೆ ಎದುರೇನ್ ಕೇಳಿದಾಗ ನಮ್ಮ ಲಿಂಗಾಯತರ ಕ್ಷಮೆ ಕೇಳಬೇಕು ಇಲ್ಲಿದ್ರೆ ಕರ್ನಾಟಕದ ಲಿಂಗಾಯತರು ಏನ್ ಮಾಡ್ತಂದ್ರೆ ಅವನನ್ನು ಇಲ್ಲಿಂದ ಓಡಿಸ್ತಕ್ಕಂತ ಕಾರ್ಯಕ್ರಮವನ್ನು ಹಾಕೊಳ್ತಿದ್ದೆ ಇವತ್ತು ಯಾಕಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಬಸವಣ್ಣ ಅಂದ್ರೆ ಹಗುರವಾಗಿ ಮಾತಾಡಬಾರದು ಯಾರು ಬಸವಣ್ಣ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾರೆ ಸ್ವಲ್ಪ ಏನು ನೆನಪಿಕೆ ಬಿಗಿಯಾಗಿ ಮಾತ್ರ ಹಿಡಿದು ಮಾತಾಡಬೇಕು ಇವತ್ತು ಇವತ್ತು ಏನೋ ಅವತ್ತು ಎಂ ಎಲ್ ಎ ನೀ ಏನೋ ಇವತ್ತು ದೊಡ್ಡ ಶ್ರೀಮಂತ ಇದ್ದಿರ್ಬೋದು ಏನಾದ್ರೂ ಇದ್ದಿರ್ಬೋದು ನಿನ್ನ ಶ್ರೀಮಂತಿಕೆ ನಿನ್ನ ಏನು ಎಂ ಎಲ್ ಎ ಏನಾಗ್ತದೆ ಅಂದ್ರೆ ಅದು ಧಿಕ್ಕಾರಾಗ್ತದೆ ಜನ ಏನ್ ಮಾಡ್ತಾರೆ ಅಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬರು ಇವತ್ತು ದೀನರಾಗಲಿ ದಲಿತರಾಗಲಿ ಎಲ್ಲರೂ ಏನ್ ಅಂದ್ರೆ ಉಗಿತಕ್ಕಂತ ಕೆಲಸ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡಿ ಇವತ್ತು ಬಸವನಗೌಡ ಎತ್ತಾಳಲ್ಲಿ ವಿನಯದಿಂದ ಕೇಳ್ಕೊಳ್ತಿದ್ದೇನೆ ಅಷ್ಟೇ ಅಲ್ಲದೆ ನೀನೊಬ್ಬ ಲಿಂಗಾಯತ ಆದ ಮೇಲೆ ಇವತ್ತು ನೀನೊಬ್ಬ ವೀರಶೈವನ ಮೇಲೆ ಏನು ಮಾತಾಡಬೇಕು ಹೆಸರೇನು ಏನಾದ್ರೆ ಬಸವರಾಜ ಬಸವರಾಜ ಅಲ್ಲ ನೀನು ಬೆಂಕಿ ಎತ್ತಿರ್ತಕ್ಕಂತ ಬಸವರಾಜನೇ ಯಾಕಂದ್ರೆ ಅಂತ ಇವತ್ತು ಕನಿಷ್ಠವಾಗಿ ಮಾತಾಡ್ತಿದಾರೆ ಇವತ್ತು ಎಲ್ಲಾ ಕರ್ನಾಟಕದ ಎಲ್ಲಾ ಮಠಾಧೀಶರು ಖಂಡಿಸಿದ್ದಾರೆ ಇವತ್ತು ಈಗಾಗಲೇ ಅಂತ ಕೇಳಿದೆ ಅದಕ್ಕಾಗಿ ಬಸವನಗಡ್ಡಿ ಯತ್ನಾಲದಲ್ಲಿ ಅಂತ ಕೇಳಿದಾಗ ನಾನು ನೀನು ನಾನು ಇವತ್ತು ಏನಂದ್ರೆ ಎದೆ ತಟ್ಟಿ ಹೇಳ್ತಿದ್ದೇನೆ ನೀನು ಏನ್ ಮಾಡ್ಬೇಕಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬ ಜನತೆಯನ್ನ ನೀವು ಕ್ಷಮೆ ಕೇಳಬೇಕು ಕ್ಷಮೆ ಕೇಳಿದ್ರೆ ಬಿಡ್ತಿದ್ದೇವೆ ಬೀಳಂದ್ರೆ ಹೋಗಿಲ್ಲ ಬಿಡ್ಲಿಲ್ಲ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಹೋರಾಟ ಮಾಡ್ತೀವಿ ನಾವೆಲ್ಲ ಲಿಂಗಾಯತ್ರಿ ಲಿಂಗಾಯತ್ರಿಗೆ ಕೂಡ್ಕೊಂಡು ಎಲ್ಲರೂ ಕೂತ್ಕೊಂಡು ಏನ್ ಮಾಡ್ತೀವಿ ಅಂದ್ರೆ ಇವತ್ತು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ನಿನಗೆ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ನೀನು ಎಸ್ ಶ್ರೀಮಂತ ಇದ್ದಿರಬಹುದು ಯಾಕಂದ್ರೆ ಅವನು ಮಾತಾಡುವ ಮಾತುಗಳನ್ನು ಕೇಳಬೇಕಾದ್ರೆ ಟಿವಿಯಲ್ಲಿ ಬರ್ತದ ಎಲ್ಲರ ಹಗುರವಾಗಿ ಮಾತಾಡ್ತಾನೆ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಬಸವಣ್ಣವರ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಇವು ಅಪನಯನ ಕೇಳ ತೀರಿಸ್ ಮಾಡ್ಕೊಂಡು ತಿಳ್ಕೊಂಡಾನೆ ಏನು ದೊಡ್ಡ ಮಿನಿಸ್ಟರ್ ಎಲ್ ಎ ದೊಡ್ಡವನ್ನ ತಿಳ್ಕೊಂಡು ಬರೋದು ಇವತ್ತು ಸಮಾಜದಲ್ಲಿ ಕೇಳಿದಾಗ ಪ್ರತಿಯೊಬ್ಬ ಜನಾಂಗದವರು ನಿಮ್ಗೆ ಊಟ ಕ್ಯಾರಿಸ್ತಾ ಇರ್ತಾರೆ ನೀನು ಯಾರು ಕೇಳಿದ್ರೆ ಯಾರು ನೀನು ಒಬ್ಬನೇ ಎಂಎಲ್ ಎ ಆಗಿಲ್ಲ ನಿಮ್ಗೆಲ್ಲರೂ ಏನ್ ಅಂದ್ರೆ ಶರಣು ತನಗರ್ ಇರಲಿ ನಮ್ಮ ಶೈಲೇಂದ್ರ ಇರಲಿ ಎಲ್ಲರೂ ಏನ್ ಮಾಡ್ತಾರ ಯಾರಿಗೆ ಕ್ಯಾರಿಗಾರಿಸ್ತರ್ತಾರೆ ಇವತ್ತು ಜನಗಳ ಜನಗಳಿಗೇನೆ ಗೌರವ ಕೊಡೋಂಗಲ್ಲ ಎಂತ ಎಮ್ ಎಲ್ ಎ ನಾನೇ ಅಂತ ನಾಲ್ಕು ಕೇಳ್ತಿದ್ದೆ ನಾವು ಅದಕ್ಕಾಗಿ ಯಾರು ಬಸವಣ್ಣ ಅಲ್ಲ ಆ ಬಸವಣ್ಣನ ಸರಿಸಮಾನವಾಗಿ ನಿಲ್ತಕ್ಕಂಥ ವ್ಯಕ್ತಿ ಯಾರೂ ಅಲ್ಲ ಈ ಜಗತ್ತಿನಲ್ಲಿ ಯಾರಾದ್ರೂ ಬಸವಣ್ಣ ಇದ್ರೆ ಹನ್ನೆರಡನೇ ಶತಮಾನದ ಧರ್ಮಗುರು ಬಸವಣ್ಣವ್ರು ಬಿಟ್ಟರೆ ಯಾರೂ ಬಸವಣ್ಣ ಆಗಿರಲಿಲ್ಲ ಅಭಿನವ ಬಸವಣ್ಣ ಆ ಬಸವಣ್ಣ ಅಂತ ಬರ್ಕೋಬಹುದು ಇದೆಲ್ಲ ಸುಳ್ಳಾಗ್ತದೆ ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಆ ಎತ್ತರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ ನೀನು ತೀವ್ರವಾಗಿ ಎನ್ ಕೇಳಿದಾಗ ನಿನ್ನ ಮಾತುಗಳು ಕಳಿಸ್ತಿದ್ದೇವೆ ಅದನ್ನ ವಾಪಸ್ ತಕೋಬೇಕು ದಯಮಾಡಿ ವಾಪಸ್ ತಕ್ಕ ಮುಂದೆ ನೀ ಆರಿಸಿ ಬರ್ತಿಲ್ಲ ಹತ್ರ ಬಿದ್ದು ಹೋಗ್ತಿಲ್ಲ ನೋಡ್ಬೇಕಂತ ನಾನು ಹೇಳಿ ಈ ಮಾತನ್ನ ಚಾಲೆಂಜ್ ಕೊಟ್ಟು ಹೇಳ್ತಿದ್ದೇನೆ ಅಕಸ್ಮಾತ್ ನೀನ್ ಮುಂದಿನ ಸಲ ಬೀಳ್ಲಿಲ್ಲ ಅಂದ್ರೆ ಈ ಮಠದ ನಾನು ಮಾಡ್ತಾನೆ ಇವತ್ತು ಯಾಕಂದ್ರೆ ಜನ ಏನ್ ಮಾಡ್ತಾರೆ ಅಂದ್ರೆ ಬಹಿಷ್ಕಾರ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡ ಆ ರೀತಿ ಆಡಬಾರದು ಅದಕ್ಕಾಗಿ ಎಂ ಎಲ್ ಎಗಳಾದವರು ಮಂತ್ರಿಗಳಾದವರು ಸೌಜನ್ಯದಿಂದ ಮಾತಾಡಬೇಕು ಸಿಕ್ಕಾಪಟ್ಟಿ ಮಾತಾಡಿದರೆ ಏನಂತ ಸಮಾಜದಲ್ಲಿ ಫಲಸಾಯಿ ಬಿಡ್ತದೆ ಇವತ್ತು ಅತಿಯಾಗಿರ್ತಕ್ಕಂಥ ಮಾತುಗಳಿಂದ ಏನಾಗಿದೆ ಅಂದ್ರೆ ಸಮಾಜ ಹೊರತಕ್ಕಂಥ ಕೆಲಸಗಳನ್ನು ಯಾವ ಇವತ್ತು